ತುಂಬಾ ಸಲ ನಾನು ನಟ್ಸ್ ನ ತಿನ್ನಿ, ಸೀಡ್ಸ್ ನ ತಿನ್ನಿ ಅಂತ ಹೇಳ್ತಾ ಇರ್ತೀನಿ. ಯಾವ ನಟ್ಟು ಸೀಡು ಯಾವ್ದು ಒಳ್ಳೇದು ಅಂತ ಹೇಳ್ತೀನಿ. ಹಾರ್ಟ್ ಗೆ ಬಾದಾಮಿ ತುಂಬಾ ಬೆಸ್ಟ್. ಯಾಕೆ ಅಂದ್ರೆ ಇದರಲ್ಲಿ ವಿಟಮಿನ್ ಇ ಇದೆ, ಪ್ರೋಟೀನ್ ಇದೆ, ಒಮೆಗಾ 3 ಫ್ಯಾಟಿ ಆಸಿಡ್ ಇರುತ್ತೆ. ಒಂದ್ 5ರಿಂದ 6 ರಾತ್ರಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ಮೇಲೆ ಸಿಪ್ಪೆ ತೆಗ್ದ್ಬಿಟ್ಟು ತಿನ್ನಿ. ನಿಮ್ಮ ಮೆದುಳಿನ ಆರೋಗ್ಯಕ್ಕೆ ವಾಲ್ನಟ್ ಬೆಸ್ಟ್. ಇದ್ರಲ್ಲೂ ಅಷ್ಟೇ ಒಮೆಗಾ 3 ಮತ್ತೆ ಗುಡ್ ಫ್ಯಾಟ್ ಇರುತ್ತೆ. ಎಷ್ಟೋ ಕಾಯಿಲೆಗಳಿಗೆ ಮೂಲ ಕಾರಣ ಅಂದ್ರೆ ಇನ್ಫ್ಲಮೇಷನ್. ಇದಕ್ಕೆ ಫ್ಲಾಕ್ಸ್ ಸೀಡ್ ಬೆಸ್ಟ್. ಇದನ್ನ ನೆನೆ ಹಾಕ್ಬಿಟ್ಟು ನೀವೇನಾದ್ರೂ ತಿಂದ್ರೆ ಪಿತ್ತನ ಬ್ಯಾಲೆನ್ಸ್ ಮಾಡುತ್ತೆ, ಪಿತ್ತನ ಕಡಿಮೆ ಮಾಡಿ ಬಾಡಿನ ಕೂಲ್ ಮಾಡುತ್ತೆ. ನಿಮ್ಗೇನಾದ್ರೂ ಬೋನ್ ವೀಕ್ ಆಗಿತ್ತು ಅಂದ್ರೆ ಎಳ್ಳ ತಿನ್ನಿ. ಇದರಲ್ಲಿ ಕ್ಯಾಲ್ಸಿಯಂ ತುಂಬಾ ಜಾಸ್ತಿ ಇರುತ್ತೆ, ಹಾಲಿಗಿಂತ 7 ಪಟ್ಟು ಜಾಸ್ತಿ ಇರುತ್ತೆ. ರಾತ್ರಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಹಾಗೆ ಅದನ್ನ ಅಗ್ದು ತಿನ್ಬೋದು, ಅಥವಾ ಅದನ್ನ ರುಬ್ಬಿಟ್ಟು ಹಾಲ್ ತರ ಮಾಡ್ಕೊಂಡು ಕುಡಿಬೋದು, ಅಥವಾ ಸಲಾಡ್ಸ್ ಒಳಗಡೆ ಉದುರಿಸ್ಕೊಂಡು ತಿನ್ಬೋದು. ನೀವೇನಾದ್ರು ಅನಿಮಿಕ್ ಪೇಷಂಟ್ ಆಗಿದ್ರೆ ಅಥವಾ ಹೊಟ್ಟೆಲಿ ತುಂಬಾ ಹುಳು ಇತ್ತು ಅಂತಂದ್ರೆ ಪಂಪ್ಕಿನ್ ಸೀಡ್ಗಳನ್ನ ತಿನ್ನಿ. ಯಾಕಂದ್ರೆ ಇದು ನಿಮ್ ಹೊಟ್ಟೆಲ್ಲಿರೋ ಹುಳಗಳಿಗೆ ಇಷ್ಟ ಆಗಲ್ಲ. ವೆಯ್ಟ್ ಲಾಸ್ ಮಾಡ್ಬೇಕು ಅಂದ್ರೆ ಪಿಸ್ತಾ ತುಂಬಾ ಬೆಸ್ಟ್. ಕೊಲೆಸ್ಟ್ರಾಲ್ ನ ಕಂಟ್ರೋಲ್ ಮಾಡ್ಬೇಕು ಅಂದ್ರೆ ಬ್ಯಾಡ್ ಕೊಲೆಸ್ಟ್ರಾಲ್ ಮತ್ತೆ LDL ಗೆ ಸೂರ್ಯಕಾಂತಿ ಬೀಜನ ತಿನ್ನಿ. ಪ್ರೀ ಡಯಾಬಿಟಿಕ್ ಇದ್ರೆ ಅಥವಾ ಡಯಾಬಿಟಿಕ್ ಇದ್ರೆ, ಶುಗರ್ ಕಂಟ್ರೋಲ್ ಬರ್ತಿಲ್ಲ ಅಂದ್ರೆ ಚಿಯಾ ಸೀಡ್ ತಿನ್ನಿ, ಮೆಂತೆ ಕಾಳು ತಿನ್ನಿ. ಯಾಕಂದ್ರೆ ಇದರಲ್ಲಿ ಫೈಬರು ಮತ್ತೆ ಪ್ರೋಟೀನು ಜಾಸ್ತಿ ಇರುತ್ತೆ, ಶುಗರ್ ಸ್ಪೈಕ್ ನ ಸ್ಲೋ ಮಾಡುತ್ತೆ. ನಿಮ್ ದೇಹಕ್ಕೆ ಜಾಸ್ತಿ ಎನರ್ಜಿ ಬೇಕು, ನಿದ್ದೆ ಸಮಸ್ಯೆ ಇದೆ ಅಂತಂದ್ರೆ ನಿಮಗೆ ಮೆಗ್ನೀಷಿಯಂ ಬೇಕು, ಅದಕ್ಕೆ ಗೋಡಂಬಿ ತಿನ್ನಿ. ತುಂಬಾ ದಪ್ಪ ಇದ್ರೆ ತಿನ್ನಕ್ ಹೋಗ್ಬೇಡಿ. ಥೈರಾಯ್ಡ್ ಇತ್ತು ಅಂತ ಅಂದ್ರೆ ಬ್ರೆಜಿಲಿಯನ್ ನಟ್ಸ್ ನ ದಿನಕ್ಕೆ 2 ತಿನ್ನಿ. ಇದೆಲ್ಲವನ್ನು ಕೂಡ ನೀವು ಸೋಕ್ ಮಾಡ್ಬಿಟ್ಟು ತಿಂದ್ರೆ ಅಬ್ಸಾರ್ಪ್ಷನ್ ಚೆನ್ನಾಗಾಗುತ್ತೆ, ಬ್ಲೋಟಿಂಗ್ ಸಮಸ್ಯೆ ಇರಲ್ಲ, ಡೈಜೆಷನ್ ಇಶ್ಯೂ ಬರಲ್ಲ.